ಈ ದಿನ ಹಾಸನದ ವಿರೂಪಾಕ್ಷ ದೇವಾಲಯದಲ್ಲಿ ಧರ್ಮಸ್ಥಳ ಭಕ್ತವೃಂದ ಭಕ್ತಾದಿಗಳ ವತಿಯಿಂದ ಶ್ರೀ ಧರ್ಮಸ್ಥಳದ ಹೆಸರಿನಲ್ಲಿ ಧರ್ಮಾಧಿಕಾರಿಗಳವರ ಹೆಸರಿನಲ್ಲಿ ಪೂಜೆಯನ್ನು ನೆರವೇರಿಸಲಾಯಿತು. ಏನು ಧರ್ಮಸ್ಥಳದ ಧರ್ಮಾಧಿಕಾರಿಗಳ ವಿರುದ್ಧ ಬಿ ಗ್ಯಾಂಗಿನವರು ಆರೋಪ ಮಾಡಿದ್ದರು, ಧರ್ಮಸ್ಥಳದಲ್ಲಿ ಅಷ್ಟು ಹೆಣ್ಣು ಮಕ್ಕಳನ್ನು ರೇಪ್ ಮಾಡಿದ್ದಾರೆ, ಎಷ್ಟು ಹೆಣಗಳನ್ನು ಹೂಳಿದ್ದಾರೆ, ತುಂಬಾ ಅಕ್ರಮಗಳು ನಡೀತಾ ಇದೆ ಅಂತ ಎಸ್ ಐ ಟಿ ವಿಚಾರಣೆ ಕರೆದಾಗ ಬಾರದೇ ಇರುವಾಗ ನಾವು ಧರ್ಮಸ್ಥಳದ ವಿರುದ್ಧ ಹಾಕಿರೋ ಕೇಸನ್ನು ವಾಪಸ್ ತೆಗೆದುಕೊಳ್ಳುತ್ತೇವೆ ಎಂದು ಹೇಳಿಕೆ ನೀಡಿರುತ್ತಾರೆ. ಹಾಗಾಗಿ ಕ್ಷೇತ್ರಪಾಲಕ ಮಂಜುನಾಥ ಸ್ವಾಮಿ ಹಾಗೂ ಅಣ್ಣಪ್ಪ ಸ್ವಾಮಿ ಅವರಿಗೆ ತಕ್ಕ ಪಾಠ ಶಿಕ್ಷೆ ಕೊಟ್ಟಿದ್ದಾರೆ. ಹಾಗಾಗಿ ಇಂದು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಹೆಸರಿನಲ್ಲಿ ಹಾಗೂ ಪೂಜ್ಯಶ್ರೀ ಡಾಕ್ಟರ್ ವೀರೇಂದ್ರ ಹೆಗಡೆ ಅವರ ಹೆಸರಿನಲ್ಲಿ ಪೂಜೆಯನ್ನು ಮಾಡಿಸಿದ್ದೇವೆ. ಉಪಸ್ಥಿತಿಯಲ್ಲಿ ಭಾಗವಹಿಸಿದಂತಹ ಚಂದ್ರಪ್ರಭಾ, ಸೋಮು, ಶಮಂತ್, ಆಟೋ ಪ್ರದೀಪ್, ಯುವ ಬ್ರಿಗೇಡ್ ರವಿಕಿರಣ್, ರವಿ ರಂಗೇಗೌಡರು, ಪರಮೇಶ್, ಅನಂತ್, ವಾಸು ಇನ್ನಿತರ ಭಕ್ತಾದಿಗಳು ಭಾಗವಹಿಸಿದ್ದರು. ಸಿಹಿ ಹಂಚುವ ಮುಖಾಂತರ ವಿಜಯಾಚರಣೆ ಮಾಡಲಾಯಿತು.
ಪಾಲಕರಾದಂಥ ಶ್ರೀ ಮಂಜುನಾಥ ಸ್ವಾಮಿ ಹಾಗೂ ಶ್ರೀ ಅಣ್ಣಪ್ಪ ಸ್ವಾಮಿ ಅವರು ಇವತ್ತು ಅವರಿಗೆ ತಕ್ಕ ಪಟ್ಟಣ ಕೊಟ್ಟಿದ್ದಾರೆ. ಈ ಪೂರ್ತಿ ಈ ಕ್ಷೇತ್ರದ ಬಗ್ಗೆ ಮತ್ತು ಪೂಜ್ಯರ ಕುಟುಂಬದ ಬಗ್ಗೆ ಏನು ಕಳಂಕ ಇದೆ ಪೂರ್ತಿ ತೊಲಗೋಗ್ಬೇಕು. ಇದು ಮೊದಲನೇ ಹೆಜ್ಜೆ ಸಿಕ್ಕಿದೆ ನಮಗೆ. ಹಾಗಾಗಿ ಸಂತೋಷವಾಗಿ ಇವತ್ತು ನಮ್ಮ ಹಾಸನದ ವಿರೂಪಾಕ್ಷೇಶ್ವರ ದೇವಸ್ಥಾನದಲ್ಲಿ ಬಂದು ನಮ್ಮ ಬ ಭಕ್ತ ಧರ್ಮಸ್ಥಳದ ಭಕ್ತರಿಂದ ಎಲ್ಲ ಸೇರಿಕೊಂಡು ಇವತ್ತು ಕ್ಷೇತ್ರದ ಹೆಸರಿನಲ್ಲಿ ನಾವು ಪೂಜೆ ಮಾಡಿಸಿದ್ದೀವಿ. ನಮ್ಗೆ ಇವತ್ತು ಸಂತೋಷ ಆಗಿದೆ. ಇದು ದೊಡ್ಡ ಮಟ್ಟದಲ್ಲಿ ಇವಾಗ ಏನು ಕಳಂಕ ಆಗಿದೆ, ಏನು ಸೋಷಿಯಲ್ ಮೀಡಿಯಾಲೆಲ್ಲ ತುಂಬ ಜನ ಕೆಟ್ಟದಾಗೆಲ್ಲ ಮಾತಾಡ್ತೀರಿ ಕ್ಷೇತ್ರದ ಬಗ್ಗೆ, ಪೂಜ್ಯರ ಬಗ್ಗೆ. ಅದು ಮುಂದಿನ ದಿನಗಳಲ್ಲಿ ಅವರು ತಪ್ಪು ಕಾಣಿಕೆ ಹಾಕಬೇಕು ಕ್ಷೇತ್ರಕ್ಕೆ ಹೋಗಿ, ಮತ್ತು ಯಾವುದೇ ಥರದ್ದು ಕಳಂಕ ಇರಬಾರ್ದು ಕ್ಷೇತ್ರದ ಬಗ್ಗೆ ಆಗಲಿ, ಪೂಜ್ಯ ಧರ್ಮಾಧಿಕಾರಿಗಳ ಬಗ್ಗೆ ಮುಂದಿನ ದಿನಗಳು ಯಾವುದು ಕೂಡ ಇರಲ್ಲ. ಇವತ್ತು ಮೊದಲನೇ ಹೆಜ್ಜೆ ಅದು ಕೇಸ್ ವಾಪಸ್ ತೊಗೊಂಡಿದ್ದಾರೆ ಅವರಾಗ ಅವರೇ, ಸಾಕಾಗಿದೆ ನಮಗೆ ಅಂತ ಹೇಳ್ಬಿಟ್ಟು. ಇನ್ನು ಯಾವುದೇ ಥರದ್ದು ಸಮಸ್ಯೆ ಆಗಬಾರ್ದು. ಧರ್ಮ ಪಾಲಕರು ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಇಲ್ಲಿ ಎಲ್ಲ ಹೊಡ್ಕೊಂಡು ಬರ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಹೇಳಲಿಕ್ಕೆ ಇಷ್ಟಪಡ್ತೀನಿ.